ನೀನು ಏನೋ ಗೊತ್ತಿಲ್ಲದೆ ಬದುಕುತ್ತಿದ್ದೀಯಲ್ವಾ? ಗೊಂದಲದಲ್ಲಿದ್ದೀಯಲ್ವಾ? ಜೀವಂತವಾಗಿ ಬದುಕುವುದು ಅಷ್ಟೊಂದು ಕಷ್ಟವಲ್ಲ. ಹಿಂದಿನ ವಿಷಯಗಳನ್ನು ನೆನಪಿಸಿಕೊಳ್ಳಬೇಡ. ನಾನು ಯಾಕೆ ಆ ರೀತಿ ಮಾಡಿದೆ ಅಂತ ಯೋಚಿಸಿದರೆ ಅದು ಕೋಪ ಆಗ್ಬಿಡುತ್ತೆ. ಭವಿಷ್ಯದ ಬಗ್ಗೆ ಕೂಡ ಯೋಚಿಸಬೇಡ. ಎಲ್ಲ ಸರಿಯಾಗುತ್ತಾ ಅನ್ನೋ ಭಯ ಬರುತ್ತೆ. ಹಾಗಾದರೆ ಏನು ಮಾಡಬೇಕು ಗೊತ್ತಾ? ಒಂದೇ ಒಂದು ವಿಷಯಕ್ಕೆ ನಿನ್ನ ಸಂಪೂರ್ಣ ಜೀವವನ್ನು ಕೊಡು. ಹೌದು, ಈ ಕ್ಷಣವನ್ನು ಬದುಕು. ಅದನ್ನೇ ಮಾಡಿದರೆ ಎಲ್ಲರೂ ನಿಜವಾಗಿಯೂ ಜೀವಂತವಾಗ್ತಾರೆ. ಬಿಟ್ಟು ಬಿಡಬೇಡ, ಬಿಟ್ಟು ಬಿಡಬೇಡ. ನೀನು ಯಾಕೆ ಅಲ್ಲೇ ನಿಂತು ಬಿಡ್ತೀಯ? ಅಲ್ಲೇ ಇನ್ನು ಸ್ವಲ್ಪ ಪ್ರಯತ್ನ ಮಾಡು. ಡ್ಯಾಮ್ ಡ್ಯಾಮ್ ಡ್ಯಾಮ್. ಬಿಟ್ಟು ಬಿಟ್ಟರೆ ಸಾಲದು. ನಿನ್ನ ಸುತ್ತಲೂ ಇರೋರ ಬಗ್ಗೆ ಯೋಚಿಸು. ನಿನ್ನನ್ನು ಬೆಂಬಲಿಸುತ್ತಿರುವವರ ಬಗ್ಗೆ ಯೋಚಿಸು. ಇನ್ನು ಸ್ವಲ್ಪ ದೂರ ಮಾತ್ರ ಉಳಿದಿದೆ. ಒಮ್ಮೆಯಾದರೂ ಸಂಪೂರ್ಣವಾಗಿ ಮಾಡಿ ನೋಡು, ಖಂಡಿತವಾಗಿಯೂ ನಿನ್ನ ಗುರಿ ಸಾಧಿಸುತ್ತೀಯ. ಅದಕ್ಕಾಗಿ ಹೇಳ್ತಿರೋದು, never give up, never give up.